ಆರಂಭದಲ್ಲಿ ಕೋವಿಡ್ ಹಾವಳಿ ಬಗ್ಗೆನೇ ಮಾತಾಡಬೇಕು. ಯಾಕಂದರೆ ಎಷ್ಟರ ಮಟ್ಟಿಗೆ ಕಂಗೆಡಿಸ್ತಾ ಇದೆ ಅಂದರೆ ಈಗ ಒಂದಷ್ಟು ವ್ಯವಸ್ಥೆ ಕೂಡ ಸೀರಿಯಸ್ ಆಗ್ತಾ ಇದೆ. ಯಾಕಂದರೆ ಉಪತಳಿಯ ಆರ್ಭಟ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಪ್ರತಿದಿನ ಐದು ಸಾವಿರ ಟೆಸ್ಟ್ಗಳನ್ನು ಮಾಡಬೇಕು ಅಂತ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇವತ್ತಿನಿಂದ ಐದು ಸಾವಿರ ಕೋವಿಡ್ ಟೆಸ್ಟ್. ನೋಡಿ, ಟೆಸ್ಟಿಂಗ್ಸ್ ಜಾಸ್ತಿ ಆಯಿತು ಅಂತಂದರೆ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಹಿಂಗಾಗೇನು ಅಂತಂದರೆ ಟೆಸ್ಟಿಂಗ್ಸ್ ಮಾಡಲೇಬೇಕು, ಇಲ್ಲಾಂದರೆ ಒಂದು ಹೋಗಿ ಒಂದಾಗಕ್ಕೆ ಬಿಡಬಾರ್ದು ಅಂತ ವ್ಯವಸ್ಥೆ ಈಗಾಗಲೇ ನಿರ್ಧಾರ ಮಾಡಿದೆ. ಇವತ್ತು ಟಿ ತ್ರೀ ಸೂತ್ರ ಪಾಲಿಸೋದಕ್ಕೆ ಆರೋಗ್ಯ ಇಲಾಖೆ ಸಜ್ಜಾಗಿದೆ. ಅಂದರೆ tracing, testing and treatment, T three ಅಸ್ತ್ರ. ಈ ಮೂರು ಸೂತ್ರಗಳನ್ನು ಮುಂದಿಟ್ಟುಕೊಂಡು ಸೋಂಕಿಗೆ ತಡೆ ಹಾಕಬೇಕು.
ಇನ್ನು ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ನಿಭಾಯಿಸಿದ್ದಾರೆ ಅನ್ನೋ ವಿಚಾರವನ್ನು ಕೂಡ ಗಮನಿಸಿದ್ರೆ, ಈ ಹಿಂದೆ ಕೂಡ ಟಿ ತ್ರೀ ಸೂತ್ರವನ್ನ ಪ್ರಯೋಗ ಮಾಡಲಾಗಿತ್ತು. ಅದು ಒಂದಷ್ಟು ಮಟ್ಟಿಗೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಕೂಡ ಆಗಿತ್ತು. ಯಾಕಂದ್ರೆ ಅತ್ಯಂತ ವೇಗವಾಗಿ ಪತ್ತೆ ಹಚ್ಚುವಂತಹ ಕೆಲಸ, ಅದರ ಜೊತೆಗೆ ಯಾರು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Covid ಸೋಂಕಿತರಿದ್ದಾರೋ ಅವರಿಗೆ ಬೇಕಾದಂತಹ ನಿಗಾವನ್ನು ವಹಿಸುವಂತಹ ನಿಟ್ಟಿನಲ್ಲಿ ಬಹಳ ಪರಿಣಾಮಕಾರಿಯಾಗಿತ್ತು. ಆದರೆ ಇದೀಗ ಕೋವಿಡ್ ಸೋಂಕು ವ್ಯಾಪಕವಾಗಿ ಏರಿಕೆ ಆಗ್ತಾ ಇರೋದು ಕೂಡ ಒಂದು ಕಳವಳಕಾರಿ. ಅದರಲ್ಲೂ ಕೂಡ ಕೇಂದ್ರ ಸರ್ಕಾರವೇ ಹೇಳಿದೆ, ಈ ಸಾಂಕ್ರಾಮಿಕ ಕೋವಿಡ್ ಅನ್ನ ಎದುರಿಸೋದಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ.
ಡಬ್ಲ್ಯೂ ಎಚ್ ಒ ತುಂಬ ಸ್ಪಷ್ಟವಾಗಿ ಹೇಳಿದೆ, ಅಂದರೆ ಮೈ ಮರೆಯಂಗಿಲ್ಲ, ಸ್ವಲ್ಪ ಜಾಗೃತವಾಗಿರಿ ಅಂತ. ಈ ಇತ್ತೀಚಿನ ತನಕ ಏನು ಹೇಳಿತು ಅಂತಂದರೆ ಇದೇನು ತುಂಬ ಮಾರಣಾಂತಿಕ ಅಲ್ಲ ಅಂತ. ಯಾಕಂದರೆ ಬೇರೆ ಬೇರೆ ದೇಶಗಳಲ್ಲಿ ಹರಡ್ತಿರುವಂಥ ರೀತಿ ನೋಡಿದಂಥ ಸಂದರ್ಭದಲ್ಲಿ ಟ್ರೇಸಿಂಗ್, ಟೆಸ್ಟಿಂಗ್ ಆ್ಯಂಡ್ ಟ್ರೀಟ್ಮೆಂಟ್ ಇದು ಬಹಳ ಅಗತ್ಯ ಅಂತ ಅನಿಸ್ತಾ ಇದೆ. ಅದರಲ್ಲೂ ಕೋಮಾರ್ಬಿಡಿಟಿ ಕೇಸಿಂದ ಬಳಲ್ತಾ ಇರುವಂಥವ್ರು, ನಿಮಗೇನಾದರೂ ತುಂಬ ದೊಡ್ಡ ತೊಂದರೆಗಳಿದ್ದರೆ, ವಿಪರೀತವಾದಂಥ ರಕ್ತದೊತ್ತಡ, ಶುಗರ್ ಇದರಿಂದ ಬಳಲ್ತಾ ಇದ್ದರೆ, ಕಿಡ್ನಿ, ಲಿವರ್, ಲಂಗ್ಸ್ ಈ ಸಮಸ್ಯೆಗಳಿಂದ ಏನಾದರೂ ಬಳಲ್ತಾ ಇದ್ದರೆ, ನೀವೇನಾದರೂ ಹಾರ್ಟ್ ಪೇಷಂಟ್ಗಳಾಗಿದ್ದರೆ, ನಿಮಗೇನಾದರೂ ನ್ಯೂರೋ ಪೇಷಂಟ್ಗಳಾಗಿದ್ದರೆ ತುಂಬ ಜಾಗೃತವಾಗಿರಬೇಕು ಅನ್ನುವಂಥದ್ದು. ಹೀಗಾಗಿ ಏನಂದರೆ ಕೋಮಾರ್ಬಿಡಿಟಿ ಕೇಸ್ಗಳಿಂದ ಬಳಲ್ತಾ ಇರುವಂಥವ್ರು ತುಂಬ ಜಾಗೃತಿ ವಹಿಸಬೇಕು. ಹೀಗಾಗಿ ಟ್ರೇಸಿಂಗ್, ಟೆಸ್ಟಿಂಗ್ ಮತ್ತು ಟ್ರೀಟ್ಮೆಂಟ್ ತುಂಬ ಅಗತ್ಯ ಅಂತ ಇವತ್ತಿಂದ ಐದು ಸಾವಿರ ಟೆಸ್ಟ್ಗಳನ್ನು ಮಾಡಲಾಗ್ತಾ ಇದೆ. ಒಂದೊಂದು ತಿಳ್ಕೊಂಬಿಡಿ, ಟೆಸ್ಟ್ಗಳ ಸಂಖ್ಯೆ ಜಾಸ್ತಿ ಆಯಿತು ಅಂತಂದರೆ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ತನಕ ಮಾಡ್ತಿರ್ಲಿಲ್ಲ, ಯಾಕಂದರೆ ಮಾಡಿದಷ್ಟು ಕೂಡ ಸಂಖ್ಯೆ ಜಾಸ್ತಿ ಆಗುತ್ತೆ.
ಎಸ್ ಸರ್ ರಂಗನಾಥ್, ಇದ್ರ ಬಗ್ಗೆ ಮಾತಾಡೋಣ ನಾವು. ಕೊರೋನಾ ಸಂಪುಟ ಉಪಸಮಿತಿ ಸಭೆ ನಿನ್ನೆ ನಡೆಸಲಾಗಿತ್ತು ಆರೋಗ್ಯ ಸಚಿವ Dinesh Gundu Rao ಅವರ ನೇತೃತ್ವದಲ್ಲಿ. ಇನ್ನು ನಿನ್ನೆ ಕೊರೋನಾ ಸಂಪುಟ ಸಮಿತಿ ಉಪಸಮಿತಿ ಸಭೆಯನ್ನು ನಡೆಸಿದ್ದಾರೆ ಆರೋಗ್ಯ ಸಚಿವರು. ರಾಜ್ಯಾದ್ಯಂತ ನಿತ್ಯ ಐದು ಸಾವಿರ ಟೆಸ್ಟಿಂಗ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಏನೇನು ಹೇಳಿದ್ದಾರೆ ಈ ಸಭೆ ಬಳಿಕ ಕೇಳೋಣ ಬನ್ನಿ.
ಕೋವಿಡ್ ಬಂದಿರ್ತದೆ, ಅವರು ಮನೇಲೇ ಕಡ್ಡಾಯ ಒಂದು ವಾರ ಇರಬೇಕಾಗ್ತದೆ. ಐಸೋಲೇಷನ್, Home Isolation, ಆಸ್ಪತ್ರೆಗೆ ಹೋಗದೆ ಹೋದರೆ ಮನೇಲೇ ಇರಬೇಕಾಗ್ತದೆ. ಸೊ ಎಲ್ಲ ನಮ್ಮ ಗೌರ್ಮೆಂಟು ಮತ್ತು ನಾನ್ ಗೌರ್ಮೆಂಟ್ ಯಾರೇ ಆ ಸಂದರ್ಭದಲ್ಲಿ ಕೋವಿಡಿಂದ ಒಂದು ವಾರ ಎಂಟೊಂಬತ್ತು ದಿವಸ ಅವರು ಕೆಲಸಕ್ಕೆ ಹೋಗದೆ ಹೋದರೆ ಅವ್ರಿಗೆ ಕ್ಯಾಶುವಲ್ ಲೀವನ್ನು ಕಡ್ಡಾಯವಾಗಿ ಕೊಡಬೇಕು ಅಂತ ಒಂದು ಮಾರ್ಗಸೂಚಿಯನ್ನು ನಾವು ಬಿಡುಗಡೆ ಮಾಡ್ತೀವಿ. ಇವತ್ತಿಂದ ಹೆಚ್ಚು ಟೆಸ್ಟ್ಗಳಾಗೋದಕ್ಕೆ ಪ್ರಾರಂಭ ಆಗ್ತದೆ. ಅದರಲ್ಲಿ ಎಲ್ಲೆಲ್ಲಿ ಹೆಚ್ಚು ಇನ್ಫೆಕ್ಷನ್ಸ್ ಆಗ್ತಾ ಇದೆ ಅಂತ ಗೊತ್ತಾಗೋದಕ್ಕೆ ನಮಗೆ ಸಾಧ್ಯ ಆಗ್ತದೆ. ಶಾಲೆ ಮಕ್ಕಳಿಗೆ ಯಾರಿಗಾದ್ರೂ ಸಿಂಪ್ಟಮ್ಸ್ ಇದ್ದರೆ, ಯಾರಾದರೂ ಅವ್ರಿಗೆ ನೆಗಡಿ, ಜ್ವರ ಏನೇ ಇದ್ರೂ ಕೂಡ ದಯವಿಟ್ಟು ಅವ್ರನ್ನ ನೀವು ಮನೇಲೇ ಇಡ್ಸ್ಕೊಳ್ಳಿ, ಶಾಲೆಗೆ ಅವ್ರನ್ನ ಕಳಿಸ್ಬೇಡಿ, ಅವ್ರನ್ನ ವಾಚ್ ಮಾಡಿ, ಅವ್ರನ್ನ ಬೇಕಾದ್ರೆ ನೀವು ಟೆಸ್ಟು ಕೂಡ ಮಾಡಿಸ್ಕೋಬೋದು.